ಯಾವುದೇ ನಮಗೆ ದೂರು ಬಂದಿಲ್ಲ. ಆದರೂ ಅವರು ಅದು ಏನು ಮಿಸ್ಲೀಡಿಂಗ್, ಆ ಕಳೆನಾಶಕದ ಅಂಶ ಇಲ್ಲದೆ ಹೋದ್ರೂ ಅದರೊಳಗಡೆ ಕಳೆನಾಶಕದ ಇದೆ ಅಂತ ಹೇಳಿಬಿಟ್ಟು ಅವರು ಪ್ರಚಾರ ಮಾಡಿ ರೈತರಲ್ಲಿ ಗೊಂದಲ ಮೂಡಿ ಅದು ಮಿಸ್ಬ್ರ್ಯಾಂಡಿಂಗ್ ಮತ್ತು ಮಿಸ್ಲೀಡಿಂಗ್ ಬರುತ್ತೆ. ಕಳೆನಾಶಕ ಅಂಶ ಇಲ್ಲದೆ ಹೋದ್ರೂ ಕಳೆನಾಶಕ ಅಂಶನ ಅಂತ ಕಳೆನಾಶಕ ಅಂತ ಹೇಳಿ ಮಾರ್ತಾ ಇರ್ತಕ್ಕಂಥದ್ದು ಅದು ವಂಚನೆ ಆಗುತ್ತೆ. ಹಂಗಾಗಿ ಆ ಒಂದು ಇದರಲ್ಲಿ ನಾವು ಪ್ರಕರಣ ದಾಖಲು ಮಾಡ್ತಾಯಿದ್ದೀವಿ.
ಈಗ ಶ್ರೀನಿವಾಸ ಅಗ್ರೋ ಸೆಂಟರ್ ಅಲ್ಲಿ ಇದನ್ನ ಮಾರ್ತಾ ಇದ್ರು. ಆಮೇಲೆ ಈಗಲೂ ಕೂಡ ರೈತರು ಬಂದು ಹೋಗಿ ನೋಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಹ್ಞೂ
ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಯಾಕಂದರೆ ರೈತರಿಗೆ ಏನು ಸಂದೇಶ ನಿಮ್ಮ ಕಡೆಯಿಂದ, ಆ ಅಗ್ರೋ ಸೆಂಟರ್ ಕಡೆಗೆ ಏನು ಹೇಳ್ತೀರಿ?
ಅದೇ ರೈತರಿಗೆ ಏನು ಅಂತಂದರೆ ಈಗ ಕಳೆನಾ ಕಳೆನಾಶಕಗಳು ಎಲ್ಲ ನಮ್ಮ ಕೀಟನಾಶಕ ಅಂಗಡಿಗಳಲ್ಲೂ ಸಿಗ್ತಾಯಿದೆ. ಅವ್ರು ಏನು ಬಳಕೆ ಮಾಡಿದರು ಬಿ ಎಸ್ ಎಫ್ ಕಂಪನಿಯ ಟಿಂಜರ್ ಬ್ರ್ಯಾಂಡ್ ಇರ್ತಕ್ಕಂಥದ್ದು ಟೋಪ್ರಮೈಸಿನ್ ಅನ್ನೋದು, ಇನ್ನೊಂದು ಅವ್ರದ್ದೇ ಫ್ಲಕ್ಸ್ ಅಂತಕ್ಕಂಥದ್ದು ಅಟ್ರಜಿನ್. ಇವನ್ನೇನು ಮಾರಾಟ ಮಾಡ್ತಾಯಿದ್ರು ಅಧಿಕೃತ ಕೀಟನಾಶಕಗಳು, ಇವು ಎಲ್ಲ ಮತ್ತು ನಮ್ಮ ಕೀಟನಾಶಕ ಅಂಗಡಿಗಳಲ್ಲೂ ಲಭ್ಯವಿದ್ದಾವೆ. ನಮ್ಮ ತಾಲೂಕಲ್ದಲ್ಲೇ ಜಿಲ್ಲೆಯಾದ್ಯಂತ ಹೊರ ಜಿಲ್ಲೆಯಲ್ಲೂ ಸಹ ಇದು ಎಲ್ ಎಲ್ಲ ಅಂಗಡಿಗಳಲ್ಲೂ ಲಭ್ಯವಿದೆ. ರೈತರು ಖರೀದಿ ಮಾಡಿ ಇವನ್ನ ಬಳಕೆ ಮಾಡ್ಬೋದು. ಬಟ್ ಇದನ್ನು ಯಾವಾಗ ಬಳಕೆ ಮಾಡಬೇಕು, ಬಳಸ್ತಕ್ಕಂಥ ಪ್ರಮಾಣ ಮತ್ತು ಬಳಸ್ತಕ್ಕಂಥ ಹಂತ ಇಂಪಾರ್ಟೆಂಟ್ ಆಗಿದೆ. ಇದು ಟೊಪ್ರೊಮೈಸಿನ್ ಅನ್ನೋ ಒಂದು ಕಳೆನಾಶಕ ಮೂವತ್ತರಿಂದ ನಲವತ್ತು ಎಮ್ ಎಲ್ ಪ್ರತಿ ಎಕರೆಗೆ, ಮತ್ತು ಅದ್ರ ಜೊತೆ ಅಟ್ರಜಿನ್ ಅಂತಕ್ಕಂಥದ್ದು ಐನೂರು ಗ್ರಾಮ್ ಅಂದರೆ ಅರ್ಧ ಕೆ ಜಿ ಒಂದು ಎಕರೆಗೆ. ಇದನ್ನು ಬಿತ್ತನೆ ಆಗಿ ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ದಿನದ ಒಳಗಡೆ ಇದನ್ನು ಸಿಂಪಡಣೆ ಮಾಡಿದ್ದಲ್ದಲ್ಲಿ ಆದಲ್ಲಿ ಆವಾಗ ಕಳೆ ನಿಯಂತ್ರಣಕ್ಕೆ ಬರ್ತಾ ಇದೆ. ಹಾಗಾಗಿ ತಾವು ಈ ಅಧಿಕೃತ ಕೀಟ ಕಳೆನಾಶಕಗಳನ್ನು ಬಳಕೆ ಮಾಡ್ಬೋದು ಮತ್ತು ಅಧಿಕೃತ ಮಾರಾಟಗಾರರಿಂದನೇ ಖರೀದಿ ಮಾಡಬೇಕು. ಖರೀದಿ ಮಾಡಿದ್ದಕ್ಕೆ ರಸೀದಿನ ಪ ಪಡ್ಕೋಬೇಕು ಅಂತ ನಾವು ರೈತರಿಗೆ ಮಾಹಿತಿ ನೀಡ್ತೀವಿ.
ಈಗ ಅಗ್ರೋ ಸೆಂಟರ್ ಮೇಲೆ ಏನು ಆ್ಯಕ್ಷನ್ ತಗೋಬೋದು ಸರ್? ಏನು ಆ್ಯಕ್ಷನ್ ಆಗಿದೆ?
ಅದೇ ಈಗ ನಮಗೆ ಪ್ರಯೋಗಾಲಯದಿಂದ ವರದಿ ನಮಗೆ ಈಗ ತಾನೇ ಬಂದಿರೋದ್ರಿಂದ ಅವರಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ಸು ಮತ್ತು ದಾಖಲಾತಿಗಳು ಕೇಳಿ ಒಂದು ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದೀವಿ.
ನೋಟಿಸ್
ಮತ್ತು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡೋಕ್ಕೆ ನಾವು ದಾಖಲಾತಿಗಳನ್ನ ರೆಡಿ ಮಾಡ್ಕೊತಾ ಇದ್ದೀವಿ.
ಏನು ಮುಂದೆ ಅವರು ಅಂದರೆ ಇದೆಲ್ಲ ಇತ್ಯರ್ಥ ಆಗೋವರೆಗೂ ಅವರು ಅಗ್ರೋ ಸೆಂಟರ್ ತೆಗೆಯೋ ಹಾಗಿಲ್ಲ.
ಇಲ್ಲ, ಈ ಒಂದು ಕ ಕಳೆನಾಶಕಕ್ಕೆ ಸಂಬಂಧಪಟ್ಟಂಗೆ ನಾವು ದಾಖಲು ಮಾಡ್ತಾಯಿದ್ದೀವಿ. ಉಳಿದಿರ್ತಕ್ಕಂಥದ್ದು ಯಾವುದೇ ಆ ಥರದ್ದೇನು ಕಂಡು ಬಂದಿಲ್ಲ. ಈ ಒಂದು ವೀಡ್ ಮಾಸ್ಟರ್ ಅಂತ ಏನು ಮಾಡ್ತಾಯಿದ್ರು ಅದ್ರ ಮೇಲಷ್ಟೇ ನಮ್ಮ ಪ್ರಕರಣ ಇದೆ.
ಇದೊಂದು ಈ ಕಳೆನಾಶಕ ಅನ್ನೋದನ್ನು ಬಿಟ್ಟು ಈ ಮುಳ್ಳು ಸಜ್ಜಿಗೆ ಬೇರೆ ಪರಿಹಾರ ಇಲ್ಲೇ ಇಲ್ವಾ ಸರ್?
ಅದೇ ಮುಳ್ಳೆ ಸಜ್ಜಕ್ಕೆ ನಾನೀಗ ಹೇಳ್ದ ಹೇಳಿರೋ ಹಾಗೆ ಅದು ನಾವು ಕಳೆನಾಶಕ ಬಳಸ್ತಕ್ಕಂಥ ಪ್ರಮಾಣ ಮತ್ತು ಹಂತ ಈಗ ಹೇಳಿದೆ, ಆ ಹಂತದಲ್ಲಿ ಬಳಸ್ಬೋದು. ಮತ್ತು ಇದ್ರ ಜೊತೆಗೆ ಎಡೆಕುಂಟೆ ಮಾಡೋದಿರ್ಬೋದು ಮತ್ತು ಬೆಳೆ ಪರಿವರ್ತನೆ ಇರ್ಬೋದು. ಈಗ ಮೆಕ್ಕೆಜೋಳದ ವಿಸ್ತೀರ್ಣ ನಮ್ಮಲ್ಲಿ ಕಂಟಿನ್ಯೂಸ್ ಆಗಿ ಜಾಸ್ತಿ ಆಗ್ತಾಯಿದೆ ಮತ್ತು ಅದೇ ಬೆಳೆನ ಮತ್ತೆ ಮತ್ತೆ ಬೆಳೀತಾ ಇರೋದ್ರಿಂದ ಈ ಒಂದು ಕಳೆ ಯಥೇಚ್ಛವಾಗ್ತಾಯಿದೆ ಮತ್ತು ರೈತರಿಗೂ ಸಾಕಷ್ಟು ತೊಂದರೆ ಕೊಡ್ತಾಯಿದೆ.
ಒಂದು ಎಡೆಕುಂಟೆಗಳನ್ನು ಅಂತರ್ ಬೇಸಾಯ ಮಾಡ್ತಕ್ಕಂಥದ್ದು ಮತ್ತು ಬೆಳೆ ಪರಿವರ್ತನೆ. ಅಗಲ ಎಲೆ ಇರ್ತಕ್ಕಂಥ ಬೆಳೆಗಳಾದಂತಹ ಸೋಯಾಬೀನ್ ಇರ್ಬೋದು, ಶೇಂಗಾ ಇರ್ಬೋದು, ಅಲಸಂದೆ ಇರ್ಬೋದು, ತೊಗರಿ ಇರ್ಬೋದು, ಈ ರೀತಿಯ ಬೆಳೆಗಳಿಂದ ನಾವು ಪರಿವರ್ತನೆ ಮಾಡಬೇಕಾಗುತ್ತೆ. ಕಂಟಿನ್ಯೂಸ್ ಆಗಿ ಮೆಕ್ಕೆಜೋಳನೇ ಬಿಡೋದು ಮತ್ತು ಸರಿಯಾದ ಒಂದು ಕಳೆನಾಶಕ ಬಳಸೋದ್ರಿಂದ ಇದು ಮಾಡ್ಬೋದು. ಆ ಒಂದು ಮುಳ್ಳು ಸಜ್ಜೆಗೆ ಅಂತಲೇ ಪರ್ಟಿಕ್ಯುಲರಾಗಿ ಯಾವುದೇ ಒಂದು ಕಳೆನಾಶಕದ ಅಂಶ ಅಷ್ಟು ಪ್ರಚಲಿತಕ್ಕೆ ಬಂದಿಲ್ಲ. ಈ ಒಂದು ಬೇಸಾಯ ಕ್ರಮಗಳಿಂದ ಮತ್ತು ಮತ್ತು ನಮ್ಮ ಬೆಳೆ ಪದ್ಧತಿ ಕ್ರಮಗಳಿಂದ ಇದನ್ನು ಒಂದು ಹತೋಟಿಗೆ ತರಬಹುದಾಗಿದೆ.
ಸರ್, ಒಂದು ಸಿಂಪಲ್ ಆಗಿ ಇದಂದರೆ ಈಗ ಬಿತ್ತನೆ ಮಾಡೋದಕ್ಕಿಂತ ಮುಂಚಿತವಾಗಿ ಅಥವಾ ಏನು ಬಿತ್ತನೆ ಕಾರ್ಯ, ಮಳೆ ಪ್ರಮಾಣ ಇವೆಲ್ಲ ನೋಡಿಕೊಂಡು ರೈತರು ಇನ್ನು ಏನು ಹದ ಮಾಡ್ಕೋತಿರ್ತಾರೋ ಆ ಸಮಯದಲ್ಲಿ ಅದಕ್ಕೆ ಅಂದರೆ ಕಸ ಜಾಸ್ತಿ ಆಗಬಾರ್ದು, ಈ ಥರ ಮುಳ್ಳು ಸಜ್ಜೆ ಆಗಿ.